ಇವತ್ತಿಗೂ ಹೇಳ್ತಾರೆ, 4 ಫೈಟ್ ಆಗಿದ್ದಿದ್ರೆ ಆ ಕಾಲದ ಬಿಗ್ಗೆಸ್ಟ್ ಹಿಟ್ ಆಗ್ತಿತ್ತು. ನಾನು ಹೇಳಿದೆ ಹಿಟ್ ಅಲ್ಲ, ನಂದು ಇದೇ ಬೇರೆ. ಆದರೆ ಆ ಮಾರ್ಕ್ಸ್ ಕೊಡೋದಲ್ಲ, ನಾನು ಹೇಳ್ದಲ್ಲ, ಆ ಸಿಟ್ಟನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇದನ್ನ ಬಳಸ್ಕೊಂಡಿದ್ದಾರೆ. ಅದು ಎದ್ದು ಕಾಣುತ್ತದು. ಸ್ಪೆಷಲಿ ಆ ಡ್ರಗ್ಸ್ ಬಗ್ಗೆ ಇದೆಯಲ್ಲ, ಪ್ರತಿಯೊಬ್ಬರು ಅದಕ್ಕೋಸ್ಕರ ನೋಡ್ಬೇಕು. ಪ್ರತಿಯೊಂದು ಕಾಲೇಜ್ ಹುಡುಗರು ಹುಡುಗಿರು ನೋಡ್ಬೇಕು, ತಾಯಿ ತಂದೆ ನೋಡ್ಬೇಕು. ಇವತ್ತು ಡ್ರಗ್ಸ್ ಪ್ರಾಬ್ಲಮ್ ನಾವು ಅಂದ್ಕೊಂಡಿರೋದಕ್ಕಿಂತ ಶ್ರೀಮಂತ ಮನೆಗಳಲ್ಲಿ, ನಾನು ಇಲ್ಲಿ ನಿಮ್ಮೆದುರಿಗೆ ಹೇಳಕ್ಕಾಗಲ್ಲ, ಸಿನಿಮಾದಲ್ಲಿ ಹೇಳ್ಬೋದು, ಎಷ್ಟೆಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಅಡಿಕ್ಟ್ ಆಗಿದ್ದಾರೆ, ಎಷ್ಟು ನಾಶ ಆಗ್ತಿದ್ದಾರೆ, ಎಷ್ಟು ಆಗಿದ್ದಾರೆ, ಮತ್ತು ಆ ಗುಂಪುಗಳು ಏನಾಗಿದೆ ಅವೆಲ್ಲ ನನಗೆ ಗೊತ್ತಿದೆ. ಸೊ ಅದನ್ನು ಬಹಳ ಚೆನ್ನಾಗಿ ತಂದಿದ್ದಾರೆ. ಸೊ ಇದರಲ್ಲಿ it is a success, commercially reach ಆಗ್ಬೇಕು ಪ್ರತಿಯೊಬ್ಬನ್ನು ಅಂತ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ಅಂತೂ ಗೊತ್ತಾಗೋದೇ ಇಲ್ಲ. ಫಸ್ಟ್ ಹಾಫ್ ವಿವರಗಳು ಬರ್ತವೆ, ಆದರೆ ಸೆಕೆಂಡ್ ಹಾಫ್ ಇದೆಯಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಸರ್, ನಿಮ್ಗೆ ಭೀಮಾ ಕ್ಯಾರೆಕ್ಟರ್ ಬಿಟ್ಟು ಬೇರೆ ಯಾವ ತುಂಬಾ ಇಂಪ್ಯಾಕ್ಟ್ ಆಯ್ತು ಸರ್? ಕ್ಯಾರೆಕ್ಟರ್ ತುಂಬಾ ಹತ್ರ ನೀವು ನೋಡಿರೋ ಕ್ಯಾರೆಕ್ಟರ್ ಅಂತ ಅನಿಸ್ತು ಯಾವ್ದಾದ್ರು ಲೈಫ್, ರಿಯಲ್ ಲೈಫ್?
ಅಲ್ಲಿ ಬರೋ ಡ್ರಗ್ ಡೀಲರ್ಸ್ ಇದಾರಲ್ಲ, ಇವೆಲ್ಲ ನಾವು ನೋಡಿರೋದು.
ಅಣ್ಣ ಇಲ್ಲೇ ಇದೆ.
ಈ ತರ ಇದನ್ನ ನಾವೆಲ್ಲ ನೋಡಿರೋದು. ಇಲ್ಲಿ ತೋರಿಸಿದಾರಲ್ಲ, ಡ್ರಗ್ ಹೇಗ್ ಡೀಲ್ ಮಾಡ್ತಾರೆ, ಹೇಗ್ ಮಾಡ್ತಾರೆ, ಹೇಗ್ ಬೆರೆಸ್ತಾರೆ, ಹೇಗೆ. ಆಮೇಲೆ ಅದು ಆ ವೈಲೆನ್ಸ್ ಹೇಗಿದೆ ಅಂದ್ರೆ, ರಾ ಇಟ್ಟಿದ್ದಾರೆ ಇಲ್ಲಿ, ಯಾವ ಅಂಡರ್ವರ್ಲ್ಡ್ನಲ್ಲೂ ನಿಮ್ಗೆ ಸಿಗಲ್ಲ. ಡ್ರಗ್ ಫೀಲ್ಡ್ ಅಲ್ಲಿ ಇದೆಯಲ್ಲ, ಡ್ರಗ್ ಮಾಫಿಯಾ, ಅಲ್ಲಿರೋ ವೈಲೆನ್ಸ್ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ನಾನು ಇದನ್ನ ಹೇಳ್ಬಾರ್ದು, ಆದ್ರೂ ಹೇಳ್ತೀನಿ ಕೇಳಿ. ಕೆಲವು ಹುಡುಗರಿಗೆ ನಾವು ಈ ಡ್ರಗ್ಗೆ ಅಡಿಕ್ಟ್ ಆಗಿರ್ತಾರೆ, ಕಾಲೇಜ್ ಹುಡುಗರಿಗೆ, ಯಾವ ಕಾಲೇಜ್ ಅಂತ ಹೇಳಲ್ಲ. ನಾನು ಅವ್ರಿಗೆಲ್ಲ ಮಾತಾಡ್ತಿದ್ದೆ, ಬೇಡ್ರಪ್ಪ ಮಕ್ಕಳ ಹಿಂಗೆ ಆಗ್ಬೇಡಿ. ನನ್ನ ಮಕ್ಳಿಗೆ ಚಿಕ್ಕ ವಯಸ್ಸಲ್ಲ, 18-19 ವರ್ಷ. ಅಣ್ಣ ಇನ್ನೆಲ್ಲ ಬಿಟ್ಬಿಡ್ತೀವಿ, ನೀವು ಪ್ರಾಮಿಸ್ ಮಾಡ್ತೀನಿ ಅಂತ ಹೋಗ್ತಾರೆ. ತಿರುಗಿ ಹೋದ್ 2 ದಿನ ತೊಗೊಂಡಿರ್ತಾರೆ. ಆ ತಗೊಂಡಾಗ ಒಬ್ಬ ಹುಡುಗನ ಪೊಲೀಸ್ ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡೋಗ ನಮ್ಮ ರೋಷನ್ ಹೋಗ್ತಾನೆ. ಏನಪ್ಪ ನೀನು ಅವತ್ತು ಏನ್ ಹೇಳ್ದೆ ದೊಡ್ಡಪ್ಪ, ನಿಂಗೆ ಆಣೆ ಆಗು ಸೇದಲ್ಲ ಅಂದೆ. ಯಾವ ದೊಡ್ಡಪ್ಪ? ಅಗ್ನಿ ಶ್ರೀಧರ್. ಏ ಏ ಮಾರ ಬಾಪ್ ಕ್ಯಾ, ನಾನು ಏನ್ ಹೇಳಿದ್ನೋ ಗೊತ್ತಿಲ್ಲ ಹೋಗು. ಮಾಮ ಬಚ್ಚನ್ ಮಾಮಂಗೆ ಹೇಳ್ದೆ, ಕೌನಿಯೇ ಬಚ್ಚನ್, ಯಾರವನು, ನನ್ನ ಬಯ್ಯನ ತಂದೆನ ಹೋಗ. ಡ್ರಗ್ಸ್ ತಗೊಂಡಾಗ ಹೇಳಿರೋ ಮಾತಿದು. ಅದಾದ್ಮೇಲೆ ಬೆಳಿಗ್ಗೆ ಕರ್ಸಿಗೆ ಕೈ ಕಾಲು ಮುಗಿದ್ಬಿಟ್ಟು ಹೇಳ್ಬೇಡ ಅವ್ರಿಗೆ, ಹೇಳ್ಬೇಡ ನಾನು ಹಿಂಗಂದೆ ಅಂತ. See, this is the real world. ಅದು ಇದು ಕಾಣುತ್ತೀವಿ. ಯಾಕೆ ಡ್ರಗ್ ಇದನ್ನ ನನಗೆ ಗೊತ್ತಿರೋ ಹಾಗೆ ಇದೆ ಫಸ್ಟ್ ಇರ್ಬೇಕು ಕನ್ನಡದಲ್ಲಿ ಬಂದಿರೋದು ಅಥವಾ ಬಂದಿದ್ಯಾ?
ಹೌದೌದು. ಒಬ್ಬ.
ನಾನು ಸಾಮಾನ್ಯವಾಗಿ ಸಿನಿಮಾಗಳಿಗೆ ಹೋಗೋದಿಲ್ಲ. ವಿಜಯ್ ಇದು ಮಾಡಿದಾಗ, ವಿಜಯ್ ಮಾಡಿದ್ದಾರೆ ಇನ್ನು ಇದೆ ಈ ತರ ಇದೆ ಅಂತ ನನಗೆ mysore ಬೇರೆ ಕಡೆಯಿಂದ ಕಾಲ್ಸೆಲ್ಲ ಬಂತು, ನೀವು ನೋಡ್ಬೇಕು, ನೀವು ನೋಡ್ಬೇಕು ಭೀಮಾ ಅಂತ. ಆಗ ನಾನು ಹೇಳಿದೆ, ಏ ಹೇಳಪ್ಪ ವಿಜಯ್ಗೆ ನಾನು ನೋಡ್ಬೇಕು ಅಂತ. ನಾನು ಬಂದೆ. ನಾನು ಯಾಕೆ ನಂಗೆ ನೋಡ್ಬೇಕಾಗಿತ್ತು, ಈ ಸಮಸ್ಯೆಗೋಸ್ಕರ ನೋಡ್ಬೇಕಾಗಿತ್ತು. ಆ ವಿಜುವಲ್ಸ್ ಮಾತ್ರ ನೀವು ಮರೆಯೋಕೆ ಆಗಲ್ಲ, it is a fact. So ಅಲ್ಲಿರೋ ಎಲ್ಲಾ ಕ್ಯಾರೆಕ್ಟರ್ ಬಹಳ ಚೆನ್ನಾಗಿ ಬಂದಿದೆ.